ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಾಹನಗಳ ದಟ್ಟಣೆ ಎಲ್ಲಿರಬಹುದು ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ. ನಮ್ಮ ಭಾರತದ ಹೆಮ್ಮೆಯ ಮಹಾಕುಂಭಮೇಳದ ಅಲ್ಲಿಗೆ ಹೋಗುವ ಬರುವವರ ವಾಹನಗಳ ದಟ್ಟಣೆ. ನನಗೆ ಹಾಡೊಂದು ನೆನಪಾಗ್ತಾ ಇದೆ. ನಡೆ ಮುಂದೆ ನಡೆ ಮುಂದೆ ಹಿಗ್ಗಿ ನಡೆ ಮುಂದೆ, ಕುಗ್ಗದೆಯೇ ಜಗ್ಗದೆಯೇ ಹಿಗ್ಗಿ ನಡೆ ಮುಂದೆ, ನಡೆ ಮುಂದೆ ನಡೆ ಮುಂದೆ ಹಿಗ್ಗಿ ನಡೆ ಮುಂದೆ, ಹಿಗ್ಗದೆಯೇ ಕುಗ್ಗದೆಯೇ ನುಗ್ಗಿ ನಡೆ ಮುಂದೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಹಿಗ್ಗದೆಯೇ ಕುಗ್ಗದೆಯೇ ನುಗ್ಗಿ ನಡೆ ಮುಂದೆ, ನಡೆ ಮುಂದೆ ನಡೆ ಮುಂದೆ ಹಿಗ್ಗಿ ನಡೆ ಮುಂದೆ. ಅದು ಈ ದಟ್ಟಣೆಗೆ ಅನ್ವಯವಾಗುತ್ತೆ ಅನ್ನಿಸ್ತು ಈ ಹಾಡು. ಬಹಳ ಬಹಳ ಜನ, ಜನಸ್ತೋಮ, ಜನಸಾಗರ ಕಿಕ್ಕಿರಿದು ತುಂಬಿದಂತಹ ಒಂದು ಮೇಳ Maha kumbha Mela. ಇಡೀ ಭಾರತದ ಜನರು ಹೆಮ್ಮೆಯಿಂದ ನೋಡುವಂತಹ, ಭಾಗವಹಿಸುವಂತಹ ಒಂದು ಜಾತ್ರೆ, ಬಹುದೊಡ್ಡ ಜಾತ್ರೆ ಅಂತ ಹೇಳಬಹುದು. ಅದನ್ನು ನೋಡುವ ಕಾತರ ಎಲ್ರಿಗೂ. ಇನ್ನೇನು ಮುಗಿದೇ ಹೋಗುತ್ತೆ ಅನ್ನೋ ಸಂದರ್ಭದಲ್ಲಿ ಕೊನೆಯ ಪ್ರಯತ್ನ ಅಂತ ಹೇಳಿ ಎಲ್ಲರೂ ಧಾವಿಸಿ ಧಾವಿಸಿ ಲಕ್ಷಗಟ್ಟಲೆ ಜನಗಳು, ಕೋಟಿಗಟ್ಟಲೆ ಜನಗಳು ಇಲ್ಲಿ ಕಿಕ್ಕಿರಿದು ತುಂಬ್ತಾ ಇದ್ದಾರೆ. ಅದರ ಫಲವೇ ಈ ಸರದಿಯ ಸಾಲು.